ನಮಸ್ಕಾರ, ನೈನ್ ಎಂ ಬಿಗ್ breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಾಜ್ಯದಲ್ಲಿ ಉಪಚುನಾವಣೆಗಳ ಕಣ ರಂಗೇರಿದೆ. ಇನ್ನ ಒಂದು ಕ್ಷೇತ್ರಕ್ಕೆ ಅಂದ್ರೆ ಲೋಕಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೀತಾ ಇದೆ. ಅದು belagavi lok sabha ಕ್ಷೇತ್ರ. Belagavi lok sabha ಕ್ಷೇತ್ರ ಸುರೇಶ್ ಅಂಗಡಿಯವರ ನಿಧನದಿಂದ ತೆರವಾಗಿರುವಂತದ್ದು. ಆ ಒಂದು ಕ್ಷೇತ್ರದಲ್ಲಿ ಗೆಲ್ಲುವಂತ ನಿಟ್ಟಿನಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳು ದೊಡ್ಡ ಹರಸಾಹಸವನ್ನ ಪಡೋದ್ರ ಜೊತೆಗೆ ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ಬಟ್ Congress ನಲ್ಲಿ ಒಂದು ತೀರ್ಮಾನಕ್ಕಂತೂ ಈಗ ಆಲ್ರೆಡಿ ಬಂದಾಗಿರುವಂತದ್ದು, ಅದು satish jarkiholi ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದು. ಇನ್ನು ಟಿಕೆಟ್ ಅನೌನ್ಸ್ ಮಾಡಿಲ್ಲ, ಬಟ್ ಅವರಿಗೆ ಬಿ ಫಾರ್ಮ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಸೊ belagavi ಅಖಾಡ ಸಾಕಷ್ಟು ರಂಗೇರಿದೆ ಲೋಕಸಭೆ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. Belagavi ಅಖಾಡಕ್ಕಿಳಿದಿದ್ದಾರೆ ಸಾಹುಕಾರ್ ಸತೀಶ್ ಅವರು. ಯಾಕೆ satish jarkiholi ಅವರನ್ನೇ ಅಭ್ಯರ್ಥಿಯನ್ನಾಗಿ ಮಾಡಲಾಯಿತು ಅನ್ನುವಂತ ಪ್ರಶ್ನೆ ಕೂಡ ಇದೆ. ಲೋಕಸಭೆ ಬೈ ಎಲೆಕ್ಷನ್ ಅಲ್ಲಿ satish jarkiholi ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಸತೀಶ್ ಸ್ಪರ್ಧೆ ಹಿಂದಿನ ಲೆಕ್ಕಾಚಾರಗಳು ಏನು ಹಾಗಾದ್ರೆ? ಯಾಕೆಂದ್ರೆ ಒಬ್ಬ ಪ್ರಬಲ ಅಭ್ಯರ್ಥಿ ಬೇಕೇ ಬೇಕಾಗಿತ್ತು Congress ಗೆ. ಆ ಪ್ರಬಲ ಅಭ್ಯರ್ಥಿ ಯಾರು ಅಂತ ಹುಡುಕಿದಂತ ಸಂದರ್ಭದಲ್ಲಿ ಫಸ್ಟ್ ಹೆಸರು ಬಂದಿದ್ದು satish jarkiholi ಅವರು. ನೆಕ್ಸ್ಟ್ ಲಕ್ಷ್ಮೀ ಹೆಬ್ಬಾಳ್ಕರು, ಅವರ ಸಹೋದರ, ಇನ್ನು ಸಾಕಷ್ಟು ಜನ Congress ನಾಯಕರ ಹೆಸರು ಬಂತು. ಫೈನಲಿ satish jarkiholi ಅವರು ಒಬ್ಬರೇ ಈ ಒಂದು ಕ್ಷೇತ್ರದಲ್ಲಿ ನಿಂತ್ರೆ ಗೆಲ್ಲಿಕ್ಕೆ ಸಾಧ್ಯ Congress ನಿಂದ ಅನ್ನುವಂತ ಮಾತುಗಳು ಅಲ್ಲಿ ಸ್ಪಷ್ಟವಾಗಿ ಬಂತು. ಬಿಜೆಪಿ ಭದ್ರಕೋಟೆಯಲ್ಲಿ ಕೈ ಲೆಕ್ಕಾಚಾರ ಏನು ಹಾಗಾದ್ರೆ? satish jarkiholi ಸ್ಪರ್ಧೆಗೆ ಒಪ್ಪಿದ್ಯಾಕೆ ಗೊತ್ತಾ ಹಾಗಾದ್ರೆ ಇಲ್ಲಿ ಹೈಕಮಾಂಡ್? Belagavi ಬಿಗ್ ಫೈಟ್ ನ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. satish jarkiholi ಅವರ ಸ್ಪರ್ಧೆ ಲೆಕ್ಕಾಚಾರನೆ ಬೇರೆ ಇದೆ. ಯಾಕೆಂದ್ರೆ ಹಾಲಿ ಶಾಸಕರಾಗಿರುವಂತ satish jarkiholi ಅವರು ಹಾಲಿ ಶಾಸಕರಾಗಿದ್ದುಕೊಂಡು ಮತ್ತೊಂದ್ ಕಡೆ ಲೋಕಸಭೆ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು ಅದು ಸವಾಲಿನ ವಿಚಾರಣೆ. satish jarkiholi ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರುವುದಾದ್ರೆ Congress ಕಣ್ಣಿಟ್ಟಿರುವಂತದ್ದು ಅಹಿಂದ ಮತಗಳ ಮೇಲೆ. ಸತೀಶ್ ಸ್ಪರ್ಧೆ ಮೂಲಕ ಅಹಿಂದ ಮತಗಳ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ Congress ನವರು. ಅಹಿಂದ ಮತ ನಂಬಿ ಬಿಜೆಪಿ ಭದ್ರಕೋಟೆಯಲ್ಲಿ ಸ್ಪರ್ಧೆಯನ್ನ ಮಾಡಿಸ್ತಾ ಇರುವಂತದ್ದು. ಅದರಲ್ಲೂ ಸ್ಪೆಷಲಿ ಒಬ್ಬ ಪ್ರಬಲ ಅಭ್ಯರ್ಥಿ ಬೇಕೇ ಬೇಕಾಗಿತ್ತು. ಆ ಪ್ರಬಲ ಅಭ್ಯರ್ಥಿ ಇರುವಂತದ್ದು ಅಂದ್ರೆ Congress ಗೆ ಸಿಕ್ಕಿರುವಂತದ್ದು ಅಂದ್ರೆ satish jarkiholi ಅವರು. For the first time Jarkiholi ಅವರ ಫ್ಯಾಮಿಲಿಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದಾರೆ satish jarkiholi ಅವರು. ಅವರ ಫ್ಯಾಮಿಲಿ ಕಂಪ್ಲೀಟ್ ಆಗಿ ರಾಜ್ಯ ರಾಜಕಾರಣದತ್ತ ಕಂಪ್ಲೀಟ್ ಆಗಿ ಇದ್ದಿದ್ದಂಥದ್ದು, ಕಣ್ಣನ್ನ ಹಾಯಿಸಿದಂಥದ್ದು. ಲೋಕಸಭೆಗೆ ಅವರು ಕೇಂದ್ರದತ್ತ ತಿರುಗಿ ನೋಡಿರ್ಲಿಲ್ಲ, ರಾಜ್ಯ ರಾಜಕಾರಣದ ಮೇಲೇನೆ ಡಿಪೆಂಡ್ ಆಗ್ಬಿಟ್ಟಿದ್ರು. ಆದ್ರೆ ಈಗ ಕೇಂದ್ರ ರಾಜಕಾರಣದತ್ತನೂ ಕೂಡ ಮುನ್ನುಗ್ಗುವಂತ ನಿಟ್ಟಿನಲ್ಲಿ satish jarkiholi ಅವರು ಕಣಕ್ಕೆ ಇಳಿದಿರುವಂತದ್ದು. ನೋಡ್ಬೇಕು ಯಾವ ರೀತಿಯಾಗಿ ಯಶಸ್ಸು ಸಿಗುತ್ತೆ ಅಂತ. ಯಾಕೆಂದ್ರೆ ಇಲ್ಲಿ ಅಹಿಂದ ಮತಗಳ ಕ್ರೋಢೀಕರಣವನ್ನ ಮಾಡುವಂತ ನಿಟ್ಟಿನಲ್ಲಿ satish jarkiholi ಅವರ ಸ್ಪರ್ಧೆ ಇದೆ.
ನಾ satish jarkiholi ಅವರ ಒಂದು ರಾಜಕೀಯ ಹಿನ್ನೆಲೆಯನ್ನ ಗಮನಿಸ್ತಾ ಬಂದ್ರೆ ಒಂದು ದೊಡ್ಡ ಉದ್ಯಮಿ ಫ್ಯಾಮಿಲಿ, ಲಕ್ಷ್ಮಣ್ ರಾವ್ ಜಾರಕಿಹೊಳಿ ಅವರ ಮಗ satish jarkiholi ಅವರು, ಅವರ ಸಹೋದರರು ಕೂಡ ಶಾಸಕರು ramesh jarkiholi ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ ಸಹೋದರರು. ಜೆ ಡಿ ಎಸ್ ನಿಂದ ಎರಡು ಬಾರಿ ಎಂ ಎಲ್ ಸಿ ಆಗಿದ್ದಾರೆ ಇವರು. ರಾಜಕೀಯ, ಸಮಾಜ ಸೇವೆ, ಉದ್ಯಮ, ಸಕ್ಕರೆ ಫ್ಯಾಕ್ಟರಿಗಳು ಇವೆಲ್ಲವೂ ಕೂಡ ಇರುವಂತದ್ದು satish jarkiholi ಅವರಿಗೆ. ಇನ್ನ ಮೂರು ಬಾರಿ ಯಮಕನಮರಡಿ ಕ್ಷೇತ್ರದಿಂದ Congress ಅಭ್ಯರ್ಥಿಯಾಗಿ ಜೈಗಳಿಸ್ತಾ ಬರ್ತಿದ್ದಾರೆ. ಇದುವರೆಗೂ ಸೋಲನ್ನ ಕಂಡಿಲ್ಲ satish jarkiholi ಅವರು. ಸೋಲಿಲ್ಲದ ಸರದಾರ ಅಂತ ಕೂಡ ಕರೆಸ್ಕೊಳ್ತಾರೆ satish jarkiholi ಅವರು. ಬಟ್ ಈ ಬಾರಿ ಇದೆಯಲ್ಲ, ಇದು ಒಂದು ದೊಡ್ಡ ಚಾಲೆಂಜ್ ಅವರಿಗೆ, ಜಾರಕಿಹೊಳಿ ಅವರ ಫ್ಯಾಮಿಲಿಗೆ ಒಂದು ದೊಡ್ಡ ಚಾಲೆಂಜ್. ಸೊ ನೋಡ್ಬೇಕು ಆ ಒಂದು ಚಕ್ರವ್ಯೂಹವನ್ನ ಯಾವ ರೀತಿಯಾಗಿ ಭೇದಿಸ್ತಾರೆ satish jarkiholi ಅವರು ಅಂತ. ಯಾಕೆಂದ್ರೆ ಕಳೆದ ಬಾರಿ ಸುರೇಶ್ ಅಂಗಡಿ ಅವರು Congress ಅಭ್ಯರ್ಥಿಯಿಂದ ಸುಮಾರು ಮೂರು ಲಕ್ಷದ ತೊಂಬತ್ತೊಂದು ಸಾವಿರ ಮತಗಳ ಅಂತರ ಹೇಳ್ತಾ ಇರೋದು ನಾನು, ಮೂರು ಲಕ್ಷದ ತೊಂಬತ್ತೊಂದು ಸಾವಿರ ಮತಗಳ ಅಂತರದಿಂದ ಗೆದ್ದಿರುವಂತದ್ದು ಸುರೇಶ್ ಅಂಗಡಿ ಅವರು. ಅಲ್ಲಿ ಲಿಂಗಾಯತ ಮತಗಳು ನಿರ್ಣಾಯಕವಾಗಿದ್ದಾವೆ. Belagavi lok sabha ಕ್ಷೇತ್ರದಲ್ಲಿ ಲಿಂಗಾಯತ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸುವಂತ ಸಾಧ್ಯತೆ ಇರುವಂತದ್ದು ಬಿಜೆಪಿಯಿಂದ. ಸೊ ಹೀಗಾಗಿ satish jarkiholi ಅವರು ಅಹಿಂದ ಮತಗಳನ್ನು ಈಸಿಯಾಗಿ ಕ್ರೋಢೀಕರಿಸಲಿಕ್ಕೆ ಇವರು ಒಬ್ಬ ಒಂದು ಸಮರ್ಥ ಅಭ್ಯರ್ಥಿ ಅನ್ನುವಂಥ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಇವರನ್ನ ನಿಲ್ಲಿಸಲಾಗ್ತಾ ಇದೆ. satish jarkiholi ಸ್ಪರ್ಧೆ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ಬಿಜೆಪಿಯವರು ಕೂಡ. ಯಾಕೆಂದ್ರೆ ಅವರು Congress ನಿಂದ ಪ್ರಬಲ ಅಭ್ಯರ್ಥಿ ಕಣಕ್ಕಿಳಿಸುವಂತದ್ದು ಡೌಟ್ ಅಂತಾನೆ ನೋಡ್ತಾ ಇದ್ರು. ಯಾಕೆಂದ್ರೆ ಅನುಕಂಪದ ಅಲೆ ಇದೆ Belagavi ಯಲ್ಲಿ ಸುರೇಶ್ ಅಂಗಡಿ ಅವರ ಫ್ಯಾಮಿಲಿಗೆ ಮತ್ತೆ ಬಿಜೆಪಿಗೂ ಕೂಡ. ಬಿಜೆಪಿಯ ಒಂದು ಭದ್ರ ಕೋಟೆ ಅದು. ಯಾಕೆಂದ್ರೆ ಸುರೇಶ್ ಅಂಗಡಿ ಅವರು ಕಳೆದ ನಾಲ್ಕು ಬಾರಿಯಿಂದಲೂ ಕೂಡ ಆಯ್ಕೆಯಾಗಿ ಬಂದಿದ್ದಂತವರು, ಬಿಜೆಪಿ ಅಭ್ಯರ್ಥಿನೇ ಅಲ್ಲಿ ಸಂಸದರಾಗ್ತಾ ಇದ್ದಿದ್ದಂಥದ್ದು. ಸೊ ಆ ಒಂದು ಕ್ಷೇತ್ರದಲ್ಲಿ Congress ಅಷ್ಟೊಂದು ದೊಡ್ಡ ಪರಿಣಾಮವನ್ನ ಬೀರುವಂತ ನಿಟ್ಟಿನಲ್ಲಿ ಮುಂದಾಗ್ಲಿಕ್ಕೆ ಹೋಗೋದಿಲ್ಲ. ಸಮರ್ಥ ಅಭ್ಯರ್ಥಿ ನಿಲ್ಸೋದು ಕೂಡ ಕಷ್ಟ, ಹುಡುಕಾಟ ಮಾಡೋದು ಕೂಡ ಕಷ್ಟ ಅಂತಿತ್ತು. ಆದ್ರೆ ಲೆಕ್ಕಾಚಾರ ಎಲ್ಲ ಉಲ್ಟಾ ಆಗ್ಬಿಟ್ಟಿದೆ ಈಗ. ಬಿಜೆಪಿ ಕೂಡ ಈ ಒಂದು ನಿಟ್ಟಿನಲ್ಲಿ ಒಂದು ಮೆಗಾ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಸತೀಶ್ಗೆ ತೀವ್ರ ಟಕ್ಕರ್ ಕೊಡುವಂತ ಅಭ್ಯರ್ಥಿಯನ್ನ ಫೈನಲ್ ಮಾಡ್ಲೇಬೇಕಾಗಿದೆ. ಬಿಜೆಪಿ ಕ್ಷೇತ್ರದಲ್ಲಿ ಮೊದಲಿಂದಲೂ ಕೂಡ ಸಕ್ರಿಯವಾಗಿರುವಂತದ್ದು. ಅಂದ್ರೆ ಇಲ್ಲಿ ಅನುಕಂಪದ ಆಧಾರದ ಮೇಲೆ ಆ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಸೊ ಹೀಗಾಗಿ ಶ್ರದ್ಧಾ ಶೆಟ್ಟರ್, ಶ್ರದ್ಧಾ ಶೆಟ್ಟರ್ ಯಾರು ಅಂತ ನೋಡೋದಾದ್ರೆ ಸುರೇಶ್ ಅಂಗಡಿ ಅವರ ಮಗಳು, ಜಗದೀಶ್ ಶೆಟ್ಟರ್ ಅವರ ಸೊಸೆ, ಹಾಲಿ ಸಚಿವರು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ ಜಗದೀಶ್ ಶೆಟ್ಟರ್ ಅವರ ಸೊಸೆ, ಹಾಗೆ ಸುರೇಶ್ ಅಂಗಡಿ ಅವರ ಆ ಮಗಳಾಗಿರುವಂತ ಹಿನ್ನೆಲೆಯಲ್ಲಿ ಅವರಿಗೆ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಮತ್ತು ಒಂದ್ ಕಡೆ ಮಂಗಳ ಅಂಗಡಿ ಅವರು, ಸುರೇಶ್ ಅಂಗಡಿ ಅವರ ಪತ್ನಿಗೂ ಕೂಡ ಕೊಡುವಂತ ಸಾಧ್ಯತೆ ಇದೆ. ಅವ್ರ ಫ್ಯಾಮಿಲಿ ಒಬ್ಬರಿಗೆ ಕೊಡಬೇಕು ಅನ್ನುವಂಥದ್ದು ರಾಜ್ಯ ಬಿಜೆಪಿಯ ಒಂದು ಒತ್ತಾಯ ಆಗಿರುವಂತದ್ದು ಹೈಕಮಾಂಡ್ಗೆ. ಬಟ್ ಹೈಕಮಾಂಡ್ ಮಟ್ಟದಲ್ಲಿ ಸಾಕಷ್ಟು ಹೆಸರುಗಳಂತೂ ಚರ್ಚೆ ಆಗ್ತದೆ. ಪ್ರಭಾಕರ್ ಕೋರಿ ಅವರು, ಪ್ರಮೋದ್ ಮುತಾಲಿಕ್ ಅವರು ಸೇರಿದಂತೆ ಸಾಕಷ್ಟು ಜನ ಟಿಕೆಟ್ಗೋಸ್ಕರ ಈಗ ರಮೇಶ್ ಕತ್ತಿ ಅವರು, ಇವರೆಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಇರುವಂತದ್ದು ನೋಡ್ಬೇಕು ಯಾರಿಗೆ ಸಿಗುತ್ತೆ ಅಂತ.
ನಾ ಶ್ರದ್ಧಾ ಶೆಟ್ಟರ್ news eighteen ಕನ್ನಡದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ ಲೋಕಸಭಾ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡೋಣ.
Belagavi Lok Sabha ಉಪಚುನಾವಣೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದ್ದು, ಇನ್ನೂ ರಾಷ್ಟ್ರೀಯ ಪಕ್ಷಗಳು ಅಭ್ಯರ್ಥಿ ಹೆಸರನ್ನ ಘೋಷಣೆ ಮಾಡಿಲ್ಲ. ಏನು ಬಿಜೆಪಿಯಲ್ಲಿ ಪ್ರಮುಖವಾಗಿ ಕೇಳಿಬರ್ತಕ್ಕಂಥ ಹೆಸರು ಅಂಗಡಿ ಸುರೇಶ್, ದಿವಂಗತ ಸುರೇಶ್ ಅಂಗಡಿಯವರ ಪುತ್ರಿ ಶ್ರದ್ಧಾ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಈಗಾಗಲೇ ಬೆಂಗಳೂರು ಮತ್ತು ದೆಹಲಿ ಮಟ್ಟದಲ್ಲಿ ಹೆಸರು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮಾತಾಡೋಕ್ಕೆ ಸ್ವತಃ ಶ್ರದ್ಧಾ ಶೆಟ್ಟರ್ ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಿಮ್ಮ ಹೆಸರನ್ನ ಈಗಾಗಲೇ ರಾಜ್ಯ ಕೋರ್ ಕಮಿಟಿಯಿಂದ ಬೆಂಗಳೂರು ದೆಹಲಿ ಕಳಿಸಿದ್ದಾರೆ, ನಿಮ್ಗೆ ಏನು ನಿರೀಕ್ಷೆ ಇದೆ?
ನನ್ನ ಹೆಸರಂತ ಸ್ಪೆಸಿಫಿಕಲಿ ಇಲ್ಲ, ನಮ್ಮ ಕುಟುಂಬಕ್ಕೆ ಕೊಡೋ ಬಗ್ಗೆ ಚರ್ಚೆ ಆಗಿದೆ. ಸೊ ಆಮೇಲೆ ನಮ್ಮ ಕುಟುಂಬ ಅಲ್ಲದೆ ಮತ್ತು ಬೇರೆ ಕ್ಯಾಂಡಿಡೇಟ್ಸ್ ಬಗ್ಗೆನೂ ಚರ್ಚೆ ಆಗಿದೆ. ಸೊ ಅದೆಲ್ಲ ಲಿಸ್ಟ್ ಮಾಡಿ ಕಳಿಸಿದ್ದಾರೆ ಹೈಕಮಾಂಡ್ಗೆ. ಸೊ ಹೈಕಮಾಂಡ್ ಡಿಸಿಷನ್ ಏನು ತಗೋತೈತಿ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಈ ಚುನಾವಣೆಯಲ್ಲಿ ಏನು ವಿಚಾರ ಮುಂದಿಟ್ಟುಕೊಂಡು ಪ್ರಚಾರ ಮಾಡ್ತೀರಿ ಅಂತ?
ಇದು ನಮ್ಮ ತಂದೆಯವ್ರದ್ದು ಅಕಾಲಿಕ ನಿಧನ ಆಗಿದ್ ಆಗೋದ್ರಿಂದ ಅವ್ರ ಕೆಲವೊಂದು ಕನಸುಗಳಿದ್ದು ಈ ಜಿಲ್ಲೆಗೆಗೋಸ್ಕರ. ಈಗ ಮಂತ್ರಿ ಆದಮೇಲೆ ಇನ್ನೂ ಸಾಕಷ್ಟು ಕೆಲಸ ಮಾಡೋದಿತ್ತು. ಸೊ ಬರೀ Belagavi ಸಿಟಿ ಅಲ್ಲ, ಬೇರೆ ಹಳ್ಳಿಗಳು ಕೂಡ ಅವರೆಲ್ಲ ಪ್ರತಿಯೊಂದು ಹಳ್ಳಿಗೆ ಹಳ್ಳಿಗೆ ಇದು ಕೆಲಸ ಮಾಡಬೇಕು, ಆ ಯೋಜನೆಯನ್ನು ತರಬೇಕು ಅಂತ ಅವ್ರ ಕನಸುಗಳಿದ್ದು. ಆ ಕನಸುಗಳನ್ನು ಪೂರ್ಣಗೊಳಿಸ್ಬೇಕಂತ ನಾವು ಇದನ್ನು ಮಾಡ್ತೀವಿ.
ಈಗ ಅಂಗಡಿ ಕುಟುಂಬ ಅಂತ ನೀವು ಹೇಳ್ತೀರಿ, ಆದರೆ ಶ್ರದ್ಧಾ ಶೆಟ್ಟರ್ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ, ಕಾರಣ?
ನಮಗೆ ಗೊತ್ತಿಲ್ಲ, ಅದೇ ನ್ಯೂಸ್ನವ್ರು ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನೂ ಡಿಸ್ಕಷನ್ನೇ ಆಗಿಲ್ಲ. ಯಾರಿಗೆ ಕುಟುಂಬದಲ್ಲಿ ಯಾರಿಗೆ ಕೊಡ್ಬೇಕಂತ ಏನೂ ಡಿಸ್ಕಷನ್ ಆಗಿಲ್ಲ.
ಯಾರು ಕೊಟ್ಟರು ಓಕೆ,
ಯಾರಿಗೆ ಕೊಟ್ರು ಓಕೆ, ಹಾಂ, ಅವ್ರ ಅವಕಾಶ ಮಾಡಿಕೊಟ್ರೆ ಮಾಡ್ತೀವಿ.
ಓಕೆ ಸ್ಪರ್ಧೆ ಮಾಡಿ. ಓಕೆ, ಈ ರೈಲ್ವೆ ಸಚಿವರಾದ ಮೇಲೆ ಸುರೇಶ್ ಅಂಗಡಿ ಅವರು ಅನೇಕ ಕೆಲಸಗಳು ಮಾಡಿದ್ರು. ಈ ಚುನಾವಣೆಯಲ್ಲಿ ಜನರ ಹತ್ರ ಅದನ್ನ ಹೇಳಕ್ ಬಯಸ್ತೀರಾ ಹೇಗೆ?
ಹೌದು, ಅವ್ರು ಸಾಕಷ್ಟು ಇಮಿಡಿಯೇಟ್ಲಿ ಮಂತ್ರಿ ಆದ ತಕ್ಷಣವೇ ಬೆಲ್ಗಾಮ್ ಟು ಬ್ಯಾಂಗ್ಳೂರ್ ಟ್ರೈನ್ ಶುರು ಮಾಡಿ ಮಾಡಿದ್ರು. ಅದು ಎಷ್ಟೊಂದು ಅನುಕೂಲ ಆಗಿದೆ ಜನರಿಗೆ. ಅದಾದಮೇಲೆ ಬೆಲ್ಗಾಮ್ ಧಾರವಾಡ ರೈಲ್ವೆ ಲೈನ್ ಕೂಡ ಅದು, ಆಮೇಲೆ ಸಬರ್ಬನ್ ರೈಲ್ವೆ ಬ್ಯಾಂಗ್ಳೂರ್ನಲ್ಲಿ ಕೂಡ. ಸೊ ಸಾಕಷ್ಟು ಯೋಜನೆಗಳನ್ನು ಅವ್ರು ತೊಗೊಂಡು ಬಂದಿದ್ರು. ಅದನ್ನೆಲ್ಲ ಜನರಿಗೆ ಹೇಳಕ್ಕೆ ನಾವು ಬಯಸ್ತೀವಿ. ಅದು ಆ್ಯಕ್ಚುಲಿ ಪ್ಲಸ್ ಪಾಯಿಂಟ್ ಪಾರ್ಟಿಗೂ ಕೂಡ.
ಈಗ ಪಕ್ಷದ ಪರವಾಗಿ ತಾವು ಜೊತೆಗಿರ್ತೀರ, ಅದು ಟಿಕೆಟ್ ಸಿಗುತ್ತಾ ಅಥವಾ ಇಲ್ವಾ, ಅದು ಬಿಟ್ ಅದು ವಿಚಾರ ಬಿಟ್ಟರು ಕೂಡ ಪಕ್ಷದ ಜೊತೆಗೆ ತಾವು ಇರ್ತೀರ?
ಹೌದೌದು, ನಾವು ಮೊದ್ಲಿಂತ್ರನೂ ಬಿ ಜೆ ಪಿ ಇಪ್ಪತ್ತು ವರ್ಷ ಗಂಟ್ಲೆ ಆಯಿತು. ನಮ್ಮ ಕುಟುಂಬ ಬಿ ಜೆ ಪಿಯಲ್ಲಿ ಸಾಕಷ್ಟು ನಾವು ಪಾರ್ಟಿಯಲ್ಲಿದ್ದೀವಿ. ಸೊ ನಾವು ಮುಂದೂ ಪಾರ್ಟಿ ಜೊತೆನೇ ಇರ್ತೀವಿ.
ಅಂಗಡಿ ಕುಟುಂಬಕ್ಕೆ ಕೊಡಬೇಕು ಅಂತೇಳಿ ಅನೇಕ ನಾಯಕರು ದೆಹಲಿ ಮಟ್ಟದಲ್ಲಿ, ಬೆಂಗಳೂರು ಮಟ್ಟದಲ್ಲಿ ಹೇಳ್ತಾ ಇದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಿ?
ಅವ್ರ ತಂದೆಯವರಿದ್ದಾಗ ಭಾಳ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರು ಇಲ್ದಾಗೂ ನಮಗೆ ಬೆಂಬಲ ನೀಡ್ತಾ ಇದ್ದಾರೆ, ಆ ಗೌರವವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾವತ್ತಲೂ ಕೃತಜ್ಞರಾಗಿರ್ತೀವಿ.
ಅಂದರೆ ಶ್ರದ್ಧಾ ಶೆಟ್ಟರ್ ಟಿಕೆಟ್ ಕೊಟ್ಟರೆ ಸ್ಪರ್ಧೆಗೆ ಸಿದ್ಧ?
ನೋಡೋಣ, ಅವ್ರು ಹೆಂಗೆ ಡಿಸಿಷನ್ ತಗೋತಾರ ಅದ್ರ ಮೇಲೆ ನಾವು ಬದ್ಧವಾಗಿರ್ತೀವಿ. ಅವ್ರು ಏನೇ ಡಿಸಿಷನ್ ತಗೋಲಿ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ನಾಮಪತ್ರ
ನಮ್ಗೆ ಮಾಹಿತಿ ಪ್ರಕಾರ ಇನ್ನೊಂದು ಎರಡು ದಿನದಲ್ಲಿ ಆಗ್ಬೋದು ಅಂತ ಇದ್ದಾರೆ, ನೋಡೋಣ.
ಓಕೆ. ಇದಿಷ್ಟು ಏನಂತಂದ್ರೆ ಶ್ರದ್ಧಾ ಶೆಟ್ಟರ್ ಹೇಳೋ ಮಾತು. Belagavi ಯಿಂದ ಚಂದ್ರಕಾಂತ್ ಸುಗಂಧಿ, news eighteen Kannada.
ಅಕಸ್ಮಾತ್ ಬಿಜೆಪಿಯಲ್ಲಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕದೆ ಹೋದರೆ, ಅಂದ್ರೆ ಸುರೇಶ್ ಅಂಗಡಿ ಅವರ ಫ್ಯಾಮಿಲಿಯಲ್ಲಿ ಕೊಡದೆ ಹೋದರೆ ಟಿಕೆಟ್ ಅನ್ನ, ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಇದರಲ್ಲಿ ಮೇನ್ ಆಗಿ ಪ್ರಮೋದ್ ಮುತಾಲಿಕ್ ಅವರು ಕೂಡ ಒಬ್ರು. Congress ನಿಂದ ಸತೀಶ್, ಜೆಡಿಎಸ್ ನಿಂದ ಯಾರು ಸ್ಪರ್ಧೆ ಮಾಡುವಂತದ್ದು ಡೌಟು. ಇನ್ನ ಬಿಜೆಪಿಯಲ್ಲಿ ನಡೀತಾ ಇದೆ Belagavi ಗಾಗಿ ಬಿಗ್ ಫೈಟ್. ನಾನು ಹೇಳ್ತಾ ಇದ್ದೆ ಅವಾಗ್ಲೇನೆ, ಪ್ರಭಾಕರ್ ಕೋರಿ ಅವರು, ರಮೇಶ್ ಕತ್ತಿ ಅವರು, ಅದೇ ರೀತಿಯಾಗಿ ಪ್ರಮೋದ್ ಮುತಾಲಿಕ್ ಅವರು ಕೂಡ ಟಿಕೆಟ್ಗಾಗಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದಿಂದ ಹಿಂದುತ್ವ ಅಂತ ಹೋರಾಡ್ಕೊಂಡು ಬಂದಿರುವಂತವ್ ನಾನು, ಇದೊಂದು ಬಾರಿ ನನಗೆ ಟಿಕೆಟ್ ಕೊಡಿ ಬಿಜೆಪಿಯಿಂದ, ಇನ್ನೊಂದು ಎರಡೂವರೆ ವರ್ಷ ಅವಧಿ ಇದೆ, ಆ ಅವಧಿಯನ್ನ ನಾನು ಪೂರೈಸ್ತೀನಿ, ಅದಾದ್ಮೇಲೆ ಮತ್ತೆ ನಾನು ನಿಂತ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ರು, ನೇರವಾಗಿ ಹೇಳ್ತಾ ಇದ್ರು. ಇನ್ನು ಹೈಕಮಾಂಡ್ಗೆ ಪತ್ರವನ್ನ ಕೂಡ ಬರೆದಿದ್ದಾರೆ ಪ್ರಮೋದ್ ಮುತಾಲಿಕ್ ಅವರು. ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಅವರು ಪ್ರಧಾನಿ ಮೋದಿ, ಅಮಿತ್ ಶಾಗೆ ಪತ್ರವನ್ನ ಬರೆದಿದ್ದಾರೆ ಮುತಾಲಿಕ್ ಅವರು. Belagavi ಬಿಜೆಪಿ ಟಿಕೆಟ್ ನೀಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪತ್ರ ಬರೆದು ಮನವಿಯನ್ನ ಮಾಡಿದ್ದಾರೆ ಪ್ರಮೋದ್ ಮುತಾಲಿಕ್ ಅವರು. ಟಿಕೆಟ್ ಸಿಗದಿದ್ದರೂ ಬಿಜೆಪಿ ಪರ ಕೆಲಸವನ್ನ ಮಾಡ್ತೇನೆ, ಆದ್ರೆ ಈ ಬಾರಿ ನನಗೆ ಒಂದ್ಸಲಿ ಚಾನ್ಸ್ ಕೊಡಿ, ನನ್ಗೆ ಅರವತ್ತಾರು ವರ್ಷ, ಇದೊಂದು ಬಾರಿ ಸ್ಪರ್ಧೆಯನ್ನ ಮಾಡ್ತೀನಿ, ನಂಗೆ ಚಾನ್ಸ್ ಕೊಟ್ರೆ ಇದೇ ಕಡೆ ನನ್ನ ರಾಜಕಾರಣ, ಅಂದ್ರೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡುವಂತದ್ದು ಅಂತ ಸ್ಪಷ್ಟಪಡಿಸಿದ್ದಾರೆ.
ಕಳೆದ ಎರಡು ತಿಂಗಳಿಂದ Belagavi ಲೋಕಸಭೆಯ ಚುನಾವಣೆ ದೃಷ್ಟಿಯಿಂದ ನಾನು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಎಲ್ಲ ಬಿ ಜೆ ಪಿಯ ಹಿರಿಯರಿಗೆ, ಪ್ರಮುಖರಿಗೆ, ಕೋರ್ ಕಮಿಟಿ ಸದಸ್ಯರಿಗೆ ನಾನು ಭೇಟಿಯಾಗಿದ್ದೀನಿ. ಮುಖ್ಯಮಂತ್ರಿ ಅವ್ರಿಗೂ ಭೇಟಿಯಾಗಿದ್ದೀನಿ. ಸೊ ಎಲ್ಲರೂ ಕೂಡ ಒಂಥರ ಸಕಾರಾತ್ಮಕವಾದಂಥ ವಿಚಾರವನ್ನು ಹೇಳಿದ್ದಾರೆ. ಸೊ ಯೋಗ್ಯವಾಗಿದೆ ನಿಮ್ಮ ನಿಮ್ಮ ಬೇಡಿಕೆ ಮತ್ತು ನಾವು ಗಣನೆಗೆ ತಗೊಳ್ತೀವಿ, ಚರ್ಚೆ ಮಾಡ್ತೀವಿ ಅಂತನ್ನುವಂಥ ವಿಚಾರವನ್ನು ಹೇಳಿದ್ದಾರೆ.
ಟಫ್ ರೂಲ್ಸ್ ಪಾಲಿಸದಿದ್ರೆ ಲಾಕ್ಡೌನ್ ಆಗುತ್ತಾ? ಎರಡನೇ ಅಲೆಗೆ ನಿರ್ಲಕ್ಷ್ಯವೇ ಕಾರಣನ? ಎರಡನೇ ಅಲೆ ಮಹಾಸ್ಫೋಟ. ಕರ್ನಾಟಕದಲ್ಲಿ ಈಗ ದಿನವೊಂದಕ್ಕೆ ಎರಡು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಹೋಗ್ತಾ ಇರುವಂತದ್ದು ಎರಡನೇ ಬಾರಿಗೆ. ಸೊ ಈಗ ಪ್ರತಿನಿತ್ಯನೂ ಹಂಗೆ ಆಗ್ಬಿಡುತ್ತಾ ಅನ್ನುವಂತ ಆತಂಕ ಮನೆ ಮಾಡಿದೆ. ಮತ್ತೊಂದ್ ಕಡೆ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಕೊರೋನಾ ಬ್ಲಾಸ್ಟ್ ಆಗ್ತಾನೆ ಹೋಗ್ತಾ ಇದೆ. ಅತಿ ಹೆಚ್ಚಾಗಿ ಅಲ್ಲೇ ಬರ್ತಾ ಇರೋದು. ನೆಲಮಂಗಲದ ಒಂದೇ ಕಾಲೇಜಿನಲ್ಲಿ ಈಗ ಇಪ್ಪತ್ತೆರಡು ಕೇಸ್ಗಳು ವರದಿಯಾಗಿದ್ದಾವೆ. ಬೇಗೂರಿನ ಸೌಂದರ್ಯ ನರ್ಸಿಂಗ್ ಕಾಲೇಜಿನಲ್ಲಿ ಸೋಂಕು ಕಾಣಿಸ್ಕೊಂಡಿರುವಂತದ್ದು. ನಾಲ್ಕು ದಿನಗಳಲ್ಲಿ ಇಪ್ಪತ್ತೆರಡು ನರ್ಸಿಂಗ್ ವಿದ್ಯಾರ್ಥಿಗಳಲ್ಲಿ ಸೋಂಕು ಪತ್ತೆ ಆಗಿದೆ. ಕೇರಳ, ಪಶ್ಚಿಮ ಬಂಗಾಳ, ನೇಪಾಳ ಮೂಲದ ವಿದ್ಯಾರ್ಥಿಗಳು, ಇದೇ ಆತಂಕ. ಕರಾವಳಿ ಭಾಗದ ಜಿಲ್ಲೆಗಳಲ್ಲೂ ಕೂಡ ಅಷ್ಟೇ, ಅಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಸೋಂಕು ಬರ್ತಾ ಇರುವಂತದ್ದು. ಅದು ಕೇರಳದಿಂದ ಬಂದು ಓದ್ತಾ ಇರುವಂತ ವಿದ್ಯಾರ್ಥಿಗಳೇ ಜಾಸ್ತಿ ಇದ್ದಾರೆ. ಈ ಕಾಲೇಜಿನಲ್ಲೂ ಕೂಡ ಅದೇ ಆಗಿರೋದು. ಕೇರಳ, ಪಶ್ಚಿಮ ಬಂಗಾಳ, ನೇಪಾಳ ಮೂಲದ ವಿದ್ಯಾರ್ಥಿಗಳು ಪ್ರಾಕ್ಟಿಕಲ್ ಕ್ಲಾಸ್ಗೆ ತೆರಳಿದಂತ ಸಂದರ್ಭದಲ್ಲಿ ಸೋಂಕು ಕಾಣಿಸ್ಕೊಂಡಿದೆ. ಸೋಂಕಿತರ ಸಂಪರ್ಕದಲ್ಲಿದ್ದಂತ ಮೂವತ್ತು ಜನರನ್ನ ಕ್ವಾರಂಟೈನ್ ಮಾಡಲಾಗಿದೆ.
ಇನ್ನ ಸೋಂಕು ಹೆಚ್ಚಳ ಆಗ್ತಾ ಇದೆ. ಶಿಕ್ಷಣ ಇಲಾಖೆ ಒಂದ್ ಕಡೆ ಏನ್ ಮಾಡೋದಪ್ಪ ಅಂತಾನೆ ಗೊತ್ತಾಗ್ತಾ ಇಲ್ಲ ಅವರಿಗೆ. ಏಕೆಂದ್ರೆ ಒಂದ್ ಕಡೆ ಈಗಷ್ಟೇ ಶುರುವಾಗಿರುವಂತದ್ದು ಶಾಲಾ ಕಾಲೇಜುಗಳು, ಇನ್ನು ಒಂದ್ ಕಡೆ ಕೊರೋನಾ ಸೋಂಕು ಮಿತಿ ಮೀರಿ ಬರ್ತಾ ಇದೆ. ಅದರಲ್ಲೂ ಸ್ಪೆಷಲಿ ಶಾಲಾ ಕಾಲೇಜುಗಳಲ್ಲೇ ಅತಿ ಹೆಚ್ಚಾಗಿ ವರದಿ ಆಗ್ತಾ ಇರುವಂತದ್ದು. ಸೊ ಕೊರೋನಾದ ಆರ್ಭಟ ಇರುವಂತ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ಟೆನ್ಷನ್ ಮನೆ ಮಾಡಿದೆ. ರಾಜ್ಯದಲ್ಲಿ ಮತ್ತೆ ಬಂದಾಗುತ್ವಾ ಶಾಲೆಗಳು ಅನ್ನುವಂತ ಪ್ರಶ್ನೆಗಳು ಈಗ ಎದ್ದೇಳ್ತಾ ಇರುವಂತದ್ದು. ಶಾಲಾ ಕಾಲೇಜ್ ಬಂದಿಲ್ಲ ಅಂತಾರೆ ಮಂತ್ರಿಗಳು, ಆದ್ರೆ ಎರಡನೇ ಅಲೆಯಲ್ಲಿ ಪರೀಕ್ಷೆ ನಡೆಸುವಂತದ್ದು ಕಷ್ಟ. ಒಂದರಿಂದ ಒಂಬತ್ತನೇ ತರಗತಿ ಪರೀಕ್ಷೆ ಬಗ್ಗೆ ಗೊಂದಲ ಇದೆ. ಆದ್ರೆ ಈಗ ಆಫ್ಲೈನ್ ಕ್ಲಾಸಸ್ಗಳು ನಡೀತಾ ಇರುವಂತದ್ದು ಆರು, ಏಳು, ಎಂಟು, ಒಂಬತ್ತು, ಹತ್ತು, first P U, second P U, next ಇರುವಂತ ಡಿಗ್ರಿ ಕಾಲೇಜ್ಗಳಿಗೆ ಒಂದರಿಂದ ಫಿಫ್ತ್ ಇನ್ನೂ ಆರಂಭವಾಗಿಲ್ಲ. ಆದ್ರೆ ಪರೀಕ್ಷೆ ನಡೆಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಇದೆ. ಕಳೆದ ವರ್ಷ ಒಂದರಿಂದ ಒಂಬತ್ತನೇ ತರಗತಿಯವರೆಗೆ ಪರೀಕ್ಷೆ ನಡೆಸ್ದಲೇನೆ ಹಾಗೆ ಆಗ್ಲೇನೆ ಅಂದ್ರೆ ಪಾಸ್ ಔಟ್ ಮಾಡ್ಲಾಗಿತ್ತು. ಪರೀಕ್ಷೆ ಇಲ್ಲದೆ ವಿದ್ಯಾರ್ಥಿಗಳಿಗೆ ಪ್ರಮೋಷನ್ ಅನ್ನುವ ರೀತಿಯಲ್ಲಿ ನೆಕ್ಸ್ಟ್ ತರಗತಿಗೆ ಬಿಡಲಾಗಿತ್ತು. ಈ ಬಾರಿ ಪರೀಕ್ಷೆ ಬಗ್ಗೆ ಶಿಕ್ಷಣ ಇಲಾಖೆಗೆ ಗೊಂದಲ ಮನೆ ಮಾಡಿದೆ. ಬಟ್ ಇನ್ನೂ ಟೈಮ್ ಇದೆ, ಇನ್ನೂ ಅದಕ್ಕೆ ಟೈಮ್ ಇದೆ. ಯಾಕೆಂದ್ರೆ ಇನ್ನು ಮಾರ್ಚ್ ಎಂಡಲ್ಲಿ ಇದೀವಿ, ಮೇ, ಏಪ್ರಿಲ್, ಮೇ, ಜೂನ್ ವರೆಗೂ ಟೈಮ್ ಇರುವಂತ ಹಿನ್ನೆಲೆಯಲ್ಲಿ ನೋಡ್ಬೇಕು ಏನ್ ಮಾಡ್ತಾರೆ. ಇದ ಇದೇ ರೀತಿಯಾಗಿ ಎರಡನೇ ಅಲೆ ಕಂಟಿನ್ಯೂ ಆದ್ರೆ ಮಾತ್ರ ಕಷ್ಟ ಆಫ್ಲೈನ್ ಅಲ್ಲಿ ಎಕ್ಸಾಮ್ ಅನ್ನ ಮಾಡುವಂತದ್ದು. ಒಂದರಿಂದ ಒಂಬತ್ತನೇ ತರಗತಿವರೆಗೆ ಪರೀಕ್ಷೆ ಬೇಕಾ ಬೇಡವಾ ಅನ್ನುವಂತ ಸಹಜ ಪ್ರಶ್ನೆಗೆ ಇನ್ನೂ ಕೂಡ ಕಾಲಾವಕಾಶ ಇದೆ. ಮಧ್ಯಪ್ರದೇಶದಲ್ಲಿ ಏಳು ಬಸ್ಗಳು ಹೊತ್ತಿ ಉರಿದಿವೆ. ದಾಮೋಹ ಬಸ್ ನಿಲ್ದಾಣದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ನೋಡ ನೋಡ್ತಿದ್ದಂತೆ ಏಳು ಬಸ್ಗಳು ಸುಟ್ಟು ಕರಕಲಾಗಿವೆ. ಒಂದು ಬಸ್ನಿಂದ ಮತ್ತೊಂದು ಬಸ್ಸಿಗೆ ಬೆಂಕಿ ಆವರಿಸಿದ್ದು ಏಳು ಬಸ್ಗಳಿಗೂ ಬೆಂಕಿ ತಗುಲಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬೆಂಕಿ ದುರಂತಕ್ಕೆ ಕಾರಣ ಏನು ಅಂತ ತನಿಖೆ ನಡೀತಾ ಇದೆ.